Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಎರಡು ಕನಸು ಎಪಿಸೋಡ್ 31. ಈ ಎಪಿಸೋಡಲ್ಲಿ ಅವಳು ನನ್ನವಳು ಕಣೋ ಅನ್ನೋ ಒಂದು ಸ್ಟೇಟ್ಮೆಂಟ್ ನಮ್ಮ ಶರತ್ ಬಾಯಿಂದ ಬರ್ತಾ ಇದೆ. ಅದು ಯಾರ ಬಗ್ಗೆ, ಲಾವಣ್ಯ ಬಗ್ಗೆನಾ ನಿತ್ಯ ಬಗ್ಗೆನಾ ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ನಮ್ಮ ನಿತ್ಯಗೆ ಈ ಎಪಿಸೋಡಲ್ಲಿ ಒಂದು ದೊಡ್ಡ ಶಾಕ್, ಗಂಡಾಂತರ ಇದೆ, ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಪ್ರಶಾಂತ್ನ ಕೆಲವೊಂದು ಕೇರ್ ಹಾಗೆ ಶರತ್ನ ಕೆಲವೊಂದು ಕೇರ್ ನಮ್ಮ ನಿತ್ಯನ ಕಟ್ಟಾಗ್ತಾ ಇದೆ, ಯಾವ ರೀತಿ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಅವಳು ನನ್ನವಳು ಕಣೋ. ದಿನ ಕಳೆದಂತೆ ನಿತ್ಯ ರಿಸಲ್ಟ್ ಕೂಡ ಬಂತು. ಲಾವಣ್ಯ ಎಷ್ಟೇ ಕುತಂತ್ರ ಮಾಡಿದ್ರೂ ಅವಳು ಆ್ಯಾವ್ರೇಜ್ ಪರ್ಸೆಂಟೇಜ್ ಪಡ್ಕೊಂಡು ನಮ್ಮ ನಿತ್ಯ ಯೂನಿವರ್ಸಿಟಿಗೆ ಟಾಪರ್ ಆದ್ಲು. ಲಾವಣ್ಯಗೆ ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ತಿಲ್ಲ. ಎಲ್ಲರೂ ನಿತ್ಯನ ಅಪ್ರಿಷಿಯೇಟ್ ಮಾಡ್ತಾ ಇದ್ರು. ಶರತ್ ಕೂಡ ನಿತ್ಯಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ದ. ನಿತ್ಯ thank you sir ಅಂತ ಹೇಳಿದ್ಲು. ಅದೇ ದಿನ ಶರತ್ ಮತ್ತು ಲಾವಣ್ಯ ಎಂಗೇಜ್ಮೆಂಟ್ ಮಾಡೋದಕ್ಕೆ ಅಂತ ಮನೆಯವರೆಲ್ಲ ಮಾತಾಡ್ತಾ ಇದ್ರು. ಆಗ ಅಜ್ಜಿ ಒಂದ್ಸರಿ ಎಲ್ಲರೂ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಅದರ ನೆಕ್ಸ್ಟ್ ಡೇ ಎಲ್ಲರೂ ಮನೆ ದೇವರಿಗೆ ಹೊರಟ್ರು. ಲಾವಣ್ಯ ಮತ್ತು ಲತಾ ಇಬ್ಬರೂ ಸೇರಿ ನಿತ್ಯ ಮನೆ ದೇವ್ರಿಗೆ ಬರೋದನ್ನು ತಪ್ಪಿಸೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ನಿತ್ಯ ಕಿಚನಲ್ಲಿ ಹಾಲು ಕಾಯಿಸ್ತಾ ಇದ್ಲು. ಲತಾ ಅಲ್ಲಿಗೆ ಬಂದ್ಲು. ಏನಮ್ಮ ನಿತ್ಯ, ಏನು ಮಾಡ್ತಾ ಇದೀಯಾ ಅಂತ ಕೇಳಿದ್ಲು. ನಿತ್ಯ, ಆಂಟಿ ಅದು ರಾಧಕ್ಕಾಗೆ ಹಾಗೆ ಪುಟಾಣಿಗೆ ಕೇಸರಿ ಹಾಕಿ ಹಾಲು ಕಾಯಿಸ್ತಾ ಇದ್ದೀನಿ, ನಿಮಗೂ ಏನಾದರೂ ಬೇಕಿತ್ತಾ ಆಂಟಿ ಅಂತ ಕೇಳಿದ್ಲು. ಲತಾ, ಹೌದಮ್ಮ ಬೇಕಿತ್ತು, ಮಾಡ್ಕೊಡ್ತೀಯಾ ಅಂದ್ಲು. ನಿತ್ಯ, ಅದಕ್ಕೇನು ಆಂಟಿ ಕೇಳಿ ಮಾಡ್ಕೊಡ್ತೀನಿ. ಲತಾ ಡೈರೆಕ್ಟಾಗಿ, ನಾಳೆ ನಿನ್ನ ದೇವಸ್ಥಾನಕ್ಕೆ ಬರಬೇಡ, ಅದು ಮನೆಯವರೆಲ್ಲ ಹೋಗ್ತಾ ಇರೋ ದೇವಸ್ಥಾನ, ಅಲ್ಲಿ ನಿನಗೇನು ಕೆಲಸ ಇರುತ್ತೆ, ನೀನೇ ಬರಬೇಡ ಅಂದ್ಲು. ನಿತ್ಯ, ಅಲ್ಲ ಆಂಟಿ ಅದು ಅಜ್ಜಿ. ಲತಾ, ಅಜ್ಜಿನೂ ಇಲ್ಲ ಬಜ್ಜಿನೂ ಇಲ್ಲ, ನಾಳೆ ನಿನ್ನ ಜೊತೆ ದೇವಸ್ಥಾನಕ್ಕೆ ಬರ್ತಾ ಇಲ್ಲ ಅಷ್ಟೆ, ಮನೇಲಿ ಬಿದ್ದಿರು, ಮನೆಯವ್ರ ಹತ್ರ ಹೋಗಿ ನಾನೇ ಬರ್ತಾ ಇಲ್ಲ ಅಂತ ಹೇಳು ಅಂದ್ಲು. ನಿತ್ಯ ಸರಿ ಆಂಟಿ ಅಂತ ಹೇಳಿ ಸುಮ್ಮನಾಗ್ತಾಳೆ. ನೆಕ್ಸ್ಟ್ ಡೇ ಎಲ್ಲರೂ ಟೆಂಪಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ರು. ಲಾವಣ್ಯ ಹರ್ಷ ಹತ್ರ ಬರ್ತಾಳೆ. ಹರ್ಷ ಶಿಳ್ಳೆ ಹೊಡ್ಕೊಂಡು ಮಿರರ್ ನೋಡಿಕೊಂಡು ರೆಡಿ ಆಗ್ತಾ ಅವನ ಹೇರ್ ಸ್ಟೈಲ್ ಸರಿ ಮಾಡ್ಕೊಳ್ತಾ ಇದ್ದ. ಲಾವಣ್ಯ, ಏನು ಹರ್ಷ ಟೆಂಪಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತ ಕೇಳಿದ್ಲು. Harsha, yes sister in law, why are you asking like that ಅಂದ. ಲಾವಣ್ಯ, ಇವತ್ತು ನಿತ್ಯ ನಮ್ಮ ಜೊತೆ ಟೆಂಪಲಿಗೆ ಬರ್ತಾ ಇಲ್ಲ, ನಾನು ಲತಾ ಆಂಟಿ ಪ್ಲ್ಯಾನ್ ಮಾಡಿ ಅವಳನ್ನ ಮನೆಯಲ್ಲೇ ಇರೋ ಹಾಗೆ ಮಾಡಿದ್ದೀವಿ, ನೋಡು ಯೋಚನೆ ಮಾಡು, ನೀನು ನಮ್ಮ ಜೊತೆ ಟೆಂಪಲಿಗೆ ಬರ್ತೀಯೋ ಇಲ್ಲ ನಿತ್ಯನ ಹೊಲಿಸ್ಕೊಳ್ಳೋಕೆ ಏನು ಮಾಡ್ತೀಯೋ ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾಳೆ. Harsha, wow sister in law, good plan, thank you so much ಅಂತ ಹೊರಗೆ ಹೋಗ್ತಾನೆ. ಲಾವಣ್ಯ ಮನಸ್ಸಲ್ಲಿ, ನಿತ್ಯ ರೆಡಿ ಆಗಿರು, ಈ ಪಾಗಲ್ ಪ್ರೇಮಿ ನಿನ್ನ ಹುಡ್ಕೊಂಡು ಬರ್ತಾ ಇದ್ದಾನೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಅಂದು ಹೋದ್ಲು. ಶರತ್, ಲಾವಣ್ಯ, ವರ್ಷ ಹಾಗೆ ಅಮ್ಮ ಎಲ್ಲರೂ ಒಂದು ಕಾರಲ್ಲಿ ಹೋದರು. ಎಲ್ಲರೂ ಹೊರಡುವಾಗ ರಾಧಾ, ಅಜ್ಜಿ ನಿತ್ಯ ಎಲ್ಲಿ ಅಂತ ಕೇಳಿದ್ಲು. ಲತಾ, ಅವಳು ಬರಲ್ಲ ಅಂದ್ಲು, ನೀವೇ ಹೋಗಿ ಬನ್ನಿ ಅಂತ ಹೇಳಿದ್ಲು. ರಾಧಾ ನಿತ್ಯನ ಹುಡ್ಕೊಂಡು ರೂಮಿಗೆ ಬರ್ತಾಳೆ. ಅವಳು ರೆಡಿ ಆಗ್ದಿರ ಹಾಗೆ ಕೂತಿದ್ಲು. ರಾಧಾ, ನಿತ್ಯ ಯಾಕೆ ಬರ್ತಾ ಇಲ್ಲ ನೀನು? ನಿತ್ಯ, ಅಕ್ಕ ನನಗೆ ಬರೋದಕ್ಕಾಗಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂದ್ಲು. ರಾಧಾ ಪೀರಿಯಡ್ಸ್ ಇರ್ಬೋದು ಅಂತ ಯೋಚನೆ ಮಾಡಿ ಅವಳ ಹತ್ರ ಕೇಳ್ದಿರಾ, ಓಕೆ ನೀನು ರೆಸ್ಟ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಎಲ್ಲರೂ ಹೊರಟ್ರು. ಆದರೆ ಹರ್ಷ ಅರ್ಧದಲ್ಲೇ ಅವನಿಗೆ ಯಾವುದೋ ಫೋನ್ ಬಂತು ಅಂತ ಹೇಳಿ, ನೀವೆಲ್ಲ ಹೋಗಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಇಳ್ಕೊಂಡ. ಅವನು ಅವ್ರ ಜೊತೆ ಹೋಗಲಿಲ್ಲ. ಈ ಕಡೆ ನಿತ್ಯ ಒಬ್ಬಳೇ ಮನೇಲಿ ಇರೋ ಟೈಮ್ ನೋಡ್ಕೊಂಡು ಬಂದ ಹರ್ಷ ಅವಳನ್ನ ಹುಡುಕೊಂಡು ಹೋಗ್ತಾನೆ. ನಿತ್ಯ ಕಿಚನ್ ಕ್ಲೀನ್ ಮಾಡ್ತಾ ಇದ್ಲು. ಅವನು ಅವಳ ಹತ್ರ ಹೋದ. ನಿತ್ಯ ಅವನನ್ನು ನೋಡಿ, ಹರ್ಷ ಅವರೇ ಯಾಕೆ ವಾಪಸ್ ಬಂದಿದ್ದೀರಾ, ನೀವು ಹೋಗಿಲ್ವಾ ಅಂತ ತೊದಲ್ತಾಳೆ. ಹರ್ಷ, ಯಾಕೆ ಬರಬಾರ್ದ ಬೇಬಿ, ನಿನ್ನೇ ನೋಡೋಣ ಅಂತ ಬಂದೆ ಚಿನ್ನ. ನಿತ್ಯ ಅವನನ್ನೇ ಕೋಪದಲ್ಲಿ ನೋಡ್ತಾ, ಹರ್ಷ ಮೈಂಡ್ your words ಅಂದ್ಲು. ಹರ್ಷ, ಯಾಕೆ ಭಯ ಆಗ್ತಾ ಇದೆಯಾ ಬೇಬಿ? ಮದುವೆಯಾಗಿ ಈ ಸ್ಟ್ರಕ್ಚರ್ನ ಲೈಫ್ ಲಾಂಗ್ ನನ್ನ ಜೊತೆನೇ ಇಟ್ಕೋಬೇಕು ಅಂದ್ಕೊಂಡಿದ್ದೆ, ಆದರೆ ನೀನು ಅದಕ್ಕೆ ಅವಕಾಶನೇ ಕೊಡಲಿಲ್ವಲ್ಲ ಬೇಬಿ. ನಾನು ಚಾನ್ಸ್ ತಗೊಳ್ಳಲ್ಲ ಚಿನ್ನ. ನಿತ್ಯ, ನೋಡು ನೋಡು ಇಲ್ಲಿಂದ ಹೋದರೆ ಸರಿ, ಏನೇನೋ ಬೊಗಳ್ಬೇಡ ಸುಮ್ಮನೆ, ಆಮೇಲೆ ಸರಿ ಇರಲ್ಲ ಅಂದ್ಲು. ಹರ್ಷ, ಏನು ಮಾಡ್ತೀಯ ಚಿನ್ನ ಅಂತ ಅವಳು ಮೈ ಮುಟ್ಟೋದಕ್ಕೆ ಹೋಗ್ತಾನೆ. ನಿತ್ಯ ಅವನ ಕಪಾಳಕ್ಕೆ ಒಂದು ಬಿಡ್ತಾಳೆ. ಹರ್ಷ, ಏಯ್ ನನಗೆ ಹೊಡಿತೀಯೇನೆ, ಇಷ್ಟು ಧೈರ್ಯ ನಿನಗೆ? ನನ್ನ ರಿಜೆಕ್ಟ್ ಮಾಡಿದ್ದು ಅಲ್ಲದೆ ಈ ಕಪಾಳಕ್ಕೆ ಬೇರೆ ಹೊಡಿತಿದ್ಯಾ, ನಿನ್ನ ಬಿಡಲ್ಲ ಕಣೆ ಅಂತ ಹೇಳಿ ಅವಳ ವೇಲ್ನ ಎಳೆದು ಬಿಸಾಡ್ತಾನೆ. ನಿತ್ಯ, ಏಯ್ ಅಲ್ಲೇ ನಿಂತ್ಕೋ, ನನ್ನ ಹತ್ರ ಏನಾದರೂ ಬಂದರೆ ಅಂತ ಆ ಕಡೆ ಈ ಕಡೆ ನೋಡಿ ಚಾಕು ಕೈಗೆ ತಗೊಂಡು ಚುಚ್ಚಿಬಿಡ್ತೀನಿ ಅಂತ ಅಂದ್ಲು. ಆದರೆ ಅವಳು ತುಂಬ ಗಾಬರಿಯಾಗಿದ್ಲು. ಹೇಗೋ ಧೈರ್ಯ ಮಾಡಿಕೊಂಡು ಅವನ ಹತ್ರ ಅಷ್ಟು ಮಾತಾಡ್ತಾ ಇದ್ಲು. ಹರ್ಷ ಅವಳು ಇಟ್ಕೊಂಡಿದ್ದ ಚಾಕುನ ನೋಡಿ, ಓ ಚುಚ್ತೀಯಾ, ಚುಚ್ಚೆ ಚುಚ್ಚು ಚುಚ್ಚು ಅಂತ ಹೇಳಿ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಹೋಗ್ತಾ ಇದ್ದ. ಅವಳು ಬೇಡ ನೋಡು, ಚುಚ್ಬಿಡ್ತೀನಿ, ನಿಜವಾಗ್ಲೂ ಚುಚ್ಬಿಡ್ತೀನಿ ಅಂತ ಒಂದೊಂದೇ ಹೆಜ್ಜೆ ಹಿಂದೆ ಇಡ್ತಾ ಹೋಗ್ತಾ ಇದ್ಲು. ಈ ಕಡೆ ಶರತ್ ಹಾಗೆ ಮನೆಯವರೆಲ್ಲ ಟೆಂಪಲಿಗೆ ಬಂದರು. ಶರತ್ ರಾಧಕ್ಕ ಹತ್ರ, ಅಕ್ಕ ನಿತ್ಯ ಎಲ್ಲಿ ಅಂತ ಕೇಳ್ದ. ರಾಧಾ, ಅವಳು ಬರೋ ಹಾಗಿರ್ಲಿಲ್ಲ ಕಣೋ. ಶರತ್, ಹೌದಾ, ಹಾಗಾದರೆ ಹರ್ಷ ಹರ್ಷ ಅವನೆಲ್ಲಿ? ಲತಾ, ಅವನಿಗೆ ಕಾಲ್ ಬಂತು ಅಂತ ಹೇಳಿ ಮನೆ ಹತ್ರನೇ ಇಳ್ಕೊಂಡ ಕಣೋ. ಶರತ್ ಶಾಕಿಂದ ಅವನಿಗೇನೋ ಫ್ಲ್ಯಾಶ್ ಆಗುತ್ತೆ. ಓಹೋ ನೋ, ಹರ್ಷ ಇಳ್ಕೊಂಡ, ನಿತ್ಯ ಒಬ್ಳೆ ಮನೇಲಿದ್ದಾಳೆ, ನೋ ನೋ, ಬೇಗ ಹೊರಡು ಶರತ್ ಇಲ್ಲಿಂದ ಅಂತ ಹೇಳಿ, ರಾಧಕ್ಕ ನನಗೊಂದು ಅರ್ಜೆಂಟ್ ಮೀಟಿಂಗ್ ಇದೆ, ದಾಮು ನಿಮ್ಮನ್ನೆಲ್ಲ ಕರ್ಕೊಂಡು ಬರ್ತಾನೆ, ದಾಮು ಮುಗಿಸ್ಕೊಂಡು ಬೇಗ ಹೊರಡಿ ಅಂತ ಹೇಳಿ ಅಲ್ಲಿಂದ ಅರ್ಜೆಂಟಾಗಿ ಹೊರಡ್ತಾನೆ. ಇಲ್ಲಿ ಹರ್ಷಗೆ ಚಾಕು ತೋರಿಸ್ತಿದ್ದ ನಿತ್ಯ, ನೋಡು ಹಿಂದೆ ಹೋಗ್ಬಿಡು, ನನ್ನ ಏನು ಮಾಡಬೇಡ, ನನ್ನ ಹತ್ರ ಬಂದರೆ ಚುಚ್ಚಿಬಿಡ್ತೀನಿ ಅಂತ ಹೇಳಿ ಚಾಕು ಎತ್ತಾಳೆ. ಅಷ್ಟರಲ್ಲಿ ಹರ್ಷ ಅವಳ ಕೈನಿದ್ದ ಚಾಕುನ ಹಿಡ್ಕೊಂಡು ಅದನ್ನು ಬಿಸಾಕಿ ಎರಡು ಕೈಯನ್ನು ಗೋಡೆಗೆ ಅದ್ಮಿಟ್ಟು ಕಿಸ್ ಮಾಡೋದಕ್ಕೆ ಹೋಗ್ತಾನೆ. ನಿತ್ಯ, ಹರ್ಷ ನೋಡು, ನಂಗೇನು ಮಾಡಬೇಡ, ಶರತ್ ಸರ್ಗೆ ಗೊತ್ತಾಯಿತು ಅಂದರೆ ನಿನ್ನ ಸಾಯಿಸ್ಬಿಡ್ತಾರೆ, ಇದೆಲ್ಲ ಸರಿ ಇರಲ್ಲ, ಬಿಡು ರಾಸ್ಕಲ್, ಪ್ಲೀಸ್ ಹರ್ಷ ನನ್ನ ಏನೂ ಮಾಡಬೇಡ, ಬಿಟ್ಬಿಡು ಅಂತ ಹೇಳಿ ಕೇಳಿಕೊಂಡ್ರು ಅವನು ಬಿಡಲ್ಲ. ಹೇಗೋ ಕಷ್ಟಪಟ್ಟು ಅವನ್ನ ತಳ್ಳಿ ಅಲ್ಲಿಂದ ಓಡ್ ಹೋಗ್ತಾಳೆ. ಈ ಕಡೆ ಪ್ರಶಾಂತ್ ಕೂಡ ನಿತ್ಯನ ನೋಡಬೇಕು ಅಂತ ಬರ್ತಾ ಇದ್ದ. ಹರ್ಷ ನಿತ್ಯ ಹಿಂದೆನೇ ಓಡೋಗ್ತಾನೆ. ನಿತ್ಯ ಓಡೋ ಗಡಿಬಿಡಿಯಲ್ಲಿ ನೋಡ್ತೀರಾ ಟೇಬಲ್ಗೆ ಡಿಕ್ಕಿ ಹೊಡೆದು ಕೆಳಗಡೆ ತಪ್ಪಂತ ಬಿದ್ದೋಗ್ತಾಳೆ. ನಿತ್ಯ, ಪ್ಲೀಸ್ ಹರ್ಷ, ನನ್ನ ಏನು ಮಾಡಬೇಡ, ನನ್ನ ಬಿಟ್ಬಿಡು, ಮದುವೆ ಆಗದೆ ಇರೋ ಹುಡುಗಿ ನಾನು, ಆ ಒಂದು ಹುಡುಗಿ ಜೊತೆ ಈ ರೀತಿ ಮಿಸ್ಬಿಹೇವ್ ಮಾಡ್ತಾ ಇದೆಯಲ್ಲ, ನಿನಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ, ನನ್ನ ಬಿಟ್ಬಿಡು ಹರ್ಷ ಅಂತ ಬೇಡ್ಕೊಂಡ್ಳು. ಹರ್ಷ, ಮದುವೆನಾ, ಅದು ಆಮೇಲೆ ಮಾಡ್ಕೊಳ್ಳೋಣ ನಿತ್ಯ, ಇವಾಗ ಫಸ್ಟ್ ನೈಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ನಿತ್ಯ ಮೇಲೆ ಬಿದ್ದ. ನಿತ್ಯಾಳ್ ತೋಳ್ಗಳನ್ನ ಗಟ್ಟಿಯಾಗಿ ಹಿಡಿದು ಅವಳಿಗೆ ಕಿಸ್ ಮಾಡೋದಕ್ಕೆ ಹೋಗ್ತಾನೆ. ನಿತ್ಯ ಪಾಪ ಅವಳ ಕೈಲಿ ಏನೂ ಮಾಡೋಕ್ಕಾಗ್ದಿರ ತುಂಬ ಅಳ್ತಾ ಇದ್ಲು. ಶರತ್ ಪ್ರಶಾಂತ್ ಇಬ್ಬರು ಒಟ್ಟಿಗೆ ಬಂದರು. ಇವಾಗ ಬಂದರು ನೋಡಿ ಹೀರೋಸು. ಡೋರ್ ನಾಕ್ ಮಾಡ್ತಾರೆ, ಡೋರ್ ಓಪನ್ ಇರುತ್ತೆ. ಅವರಿಬ್ಬರು ಒಳಗಡೆ ಬಂದರು. ನಿತ್ಯ ಜೋರಾಗಿ ಕಿರ್ಚ್ತಾ ಇರೋದನ್ನ ಕೇಳಿಸ್ಕೊಂಡು ಮೇಲೋಡೋದ್ರು. ನಿತ್ಯ ಜೊತೆ ಹರ್ಷ ಮಿಸ್ಬಿಹೇವ್ ಮಾಡ್ತಾ ಇರೋದು ನೋಡಿ ಪ್ರಶಾಂತ್ ಮತ್ತು ಶರತ್ ಇಬ್ರಿಗೂ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ.
ಕೋಪದಲ್ಲಿ ಹರ್ಷ ಅಂತ ಕಿರ್ಚ್ತಾರೆ. ಹರ್ಷ ಅದನ್ನು ಕೇಳಿಸ್ಕೊಂಡು ಗಾಬರಿಯಿಂದ ನಿತ್ಯ ಕೈನ ಲೂಸ್ ಮಾಡ್ತಾನೆ. ನಿತ್ಯ ಅವನ್ನ ಜೋರಾಗಿ ತಳ್ಳಿ ಭಯದಿಂದ ಓಡೋಗಿ ಶರತ್ನ ಹಗ್ ಮಾಡ್ತಾಳೆ. ಶರತ್ಗೆ ಶಾಕ್ ಆಗುತ್ತೆ. ನಿತ್ಯ ಅಳ್ತಾ, ಸರ್, ಅವನು ನನ್ನ ಅಂತ ಅರ್ಧಕ್ಕೆ ನಿಲ್ಲಿಸಿ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಶರತ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಳ್ತಾಳೆ. ಪ್ರಶಾಂತ್, you loafer, ನನ್ನ ನಿತ್ಯ ಜೊತೆನೇ ಮಿಸ್ಬಿಹೇವ್ ಮಾಡೋದಕ್ಕೆ ಎಷ್ಟು ಧೈರ್ಯ ನಿನಗೆ ಅಂತ ಅವನಿಗೆ ಹೊಡೆಯೋದಕ್ಕೆ ಹೋಗ್ತಾನೆ. ಶರತ್, ಪ್ರಶಾಂತ್ ಅಂತ ಹೇಳಿ ತಡೆದು ಸಮಾಧಾನ ಮಾಡ್ತಾನೆ. ಹರ್ಷ, ನೋ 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 ಬ್ರೋ ಅಂತ ತೊದಲ್ತಾ ಶರತ್ನ ನೋಡ್ತಾನೆ. ಪ್ರಶಾಂತ್, ಶರತ್ ಸರ್, ನೀವೇ ಕಣ್ಣಾರ ನೋಡಿದ್ರಲ್ಲ, ಮತ್ತೆ ನನ್ನ ತಡಿತಾ ಇದ್ದೀರಾ ಅಂತ ಕೇಳ್ದ. ಶರತ್, ಪ್ರಶಾಂತ್, ಹರ್ಷನ ಹೊಡೆಯೋದಕ್ಕೆ ನಿನಗೆ ಹೇಳಿದ್ಯಾರು ಅಂತ ಕೇಳ್ತಾನೆ. ಪ್ರಶಾಂತ್ ಶಾಕಿಂದ ನಿತ್ಯ ನೋಡ್ತಾನೆ. ಶರತ್ ಹರ್ಷ ಹತ್ರ ಬರ್ತಾನೆ. ಅವನಿಗೆ ಎಷ್ಟು ಕೋಪ ಇತ್ತು ಅಂದರೆ ಅವನ ಕೆನ್ನೆ ಊದ್ಕೊಳ್ಳೋ ಅಷ್ಟು ಹೊಡಿತಾನೆ, ಹೊಡಿತಾನೆ ಇರ್ತಾನೆ. ಎಷ್ಟೋ ಧೈರ್ಯ ನಿನಗೆ, ಫಾರಿನ್ ಕಲ್ಚರ್ನ ಇಲ್ಲಿ ತೋರ್ಸೋದಕ್ಕೆ ಬರ್ತಾ ಇದೆಯಾ? ಇದು ಇಂಡಿಯಾ ಕಣೋ, ಅದು ನೀನು ಯಾರ ಮೇಲೆ ಕೈ ಹಾಕಿರೋದು? ಅವಳು ನನ್ನವಳು, ನನ್ನವಳು ಕಣೋ. ನಿತ್ಯ ನನ್ನ ಪ್ರಾಪರ್ಟಿ, ಅವಳು ನನ್ನ ರೆಸ್ಪಾನ್ಸಿಬಿಲಿಟಿ. ಅದು ಹೇಗೆ ಅವಳನ್ನ ಮುಟ್ಬಿಟ್ಟೆ ನೀನು ಅಂತ ಬೈತಾ ಹೊಡಿತಾನೇ ಇದ್ದ. ನಿತ್ಯ ಶರತ್ ಹೇಳೋದನ್ನು ಕೇಳಿ ಅಳೋದನ್ನು ನಿಲ್ಲಿಸಿ ಅವನನ್ನೇ ನೋಡ್ತಾ ನಿಂತುಬಿಟ್ಲು. ಅಷ್ಟರಲ್ಲಿ ಮನೆಯವರೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದರು. ಶರತ್ ಇನ್ನೂ ಅವನ ಕೆನ್ನೆಗೆ ಬಾರಿಸ್ತಾನೇ ಇದ್ದ. ಅಷ್ಟು ಕೋಪ ಇತ್ತು ಶರತ್ಗೆ. ಮನೆಯವರೆಲ್ಲ ಬಂದು ಶರತ್ನ ತಡೆದು, ಏನಾಯ್ತು ಶರತ್, ಯಾಕೋ ಅವನಿಗೆ ಹಂಗೆ ಹೊಡಿತಾ ಇದೆಯಾ, ಅಂತ ತಪ್ಪು ಏನು ಮಾಡ್ದ ಅಂತ ಕೇಳಿದ್ರು. ಶರತ್, ಅಮ್ಮ, ಅವನು ನಿತ್ಯ ಜೊತೆ ಮಿಸ್ಬಿಹೇವ್ ಮಾಡ್ತಾ ಇದ್ದ ಅಂತ ಕೋಪದಲ್ಲಿ ಹೇಳ್ದ. ಮನೆಯವರೆಲ್ಲರೂ ಶಾಕ್. ಲತಾ ಮಾತ್ರ, ಅದ್ರಲ್ಲಿ ತಪ್ಪೇನಿದೆ, ಅವನು ನಿತ್ಯನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದ, ಅವಳು ಒಪ್ಕೊಂಡಿಲ್ಲ, ಹುಡುಗ ಅವನು ಏನು ಬೇಕಾದರೂ ಮಾಡಬಹುದು, ಆದರೆ ಇವಳು ಹುಡುಗಿ, ಇವಳು ಜ್ಞಾನ ಎಲ್ಲಿ ಹೋಗಿತ್ತು ಅಂತ ನಿತ್ಯಗೆ ಬೈತಿದ್ಲು. ಶರತ್ ಕೋಪದಿಂದ, ಅತ್ತೆ, ನೀವು ಒಂದು ಹುಡುಗಿ, ನೀವು ಒಂದು ಹುಡುಗಿಯಾಗಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಛೇ, ನೋಡಿ ಇವನು ಒಂದು ಕ್ಷಣನೂ ಈ ಮನೇಲಿ ಇರಬಾರ್ದು. ಏಯ್ ಹರ್ಷ, ಹೊರಡು ಈ ಮನೆಯಿಂದ, ಹೋಗಿ ನಿಮ್ಮಪ್ಪ ಜೊತೆ ನೀನಿರೋಗು ಅಂತ ಅವನನ್ನು ಒದ್ದು ಹೊರಗಾಕ್ತಾನೆ. ಲತಾ, ಈ ಮನೆಯಿಂದ ಹೋಗಬೇಕಾಗಿರೋದು ನನ್ನ ಮಗ ಅಲ್ಲ, ಆ ನಿತ್ಯ ಅಂದ್ಲು. ಶರತ್, ಅತ್ತೆ, ನನಗೇನು ಮಾತನಾಡೋದಕ್ಕೆ ಇಷ್ಟ ಇಲ್ಲ, ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ಇವನಿಲ್ಲಿಂದ ಹೋಗ್ತಾ ಇರಬೇಕು, ಒಂದು ಕ್ಷಣನೂ ಇಲ್ಲಿ ಇರಬಾರ್ದು.
ಅವನ ಪರ ವಹಿಸೋರು ಅವನ ಜೊತೆ ಹೋಗ್ಬೋದು ಅಷ್ಟೇ. ಲತಾ, ಹಾಗಾದರೆ ನಿನಗೆ ಮನೆಯವರಿಗಿಂತ ಆ ಹೊರಗಿನಿಂದ ಬಂದಿರೋ ಆ ದರಿದ್ರದವಳು ಆ ನಿತ್ಯನೇ ನಿನಗೆ ಹೆಚ್ಚಾಗ್ಬಿಟ್ಲು ಅಲ್ವಾ ಅಂತ ಕೇಳಿದ್ಲು. ಶರತ್, ಹೌದು ಅಂತ ಕಿರ್ಚ್ತಾನೆ. ಪ್ರಶಾಂತ್, ಸಾಕು ನಿಲ್ಲಿಸಿ, ಇನ್ಮೇಲೆ ನಿತ್ಯ ನಿಮ್ಮ ಮನೇಲಿ ಇರೋದಿಲ್ಲ, ಅವಳು ನಿಮಗೆ ದರಿದ್ರ ಅಲ್ವಾ, ಅವಳು ಈ ಮನೇಲಿ ಇರೋದು ಬೇಡ, ಅವಳು ನನ್ನ ಜೊತೆ ನಮ್ಮ ಮನೇಲಿ ಇರ್ತಾಳೆ, ಯಾಕೆಂದರೆ ಅವಳು ನನ್ನ ಅದೃಷ್ಟ ಲಕ್ಷ್ಮಿ ಅಂತ ನಿತ್ಯ ಕೈ ಹಿಡ್ಕೊಂಡು, ನೋಡು ನಿತ್ಯ, ಇಷ್ಟು ದಿನ ನೀನು ಪುಟಾಣಿ ಪುಟಾಣಿ ಅಂತ ಅವಮಾನ ಅನುಭವಿಸಿದ್ ಸಾಕು, ನಡಿ ಇಲ್ಲಿಂದ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದ. ಶರತ್ ಕೂಡ ಅವಳ ಕೈ ಹಿಡ್ಕೊಂಡು, ನಿತ್ಯ ನೀನು ಎಲ್ಲೂ ಹೋಗೋ ಹಾಗಿಲ್ಲ ಅಷ್ಟೇ ಅಂದ. ಪ್ರಶಾಂತ್, ನಿತ್ಯ ನೀನು ನನ್ನ ಜೊತೆ ಬರ್ತಾ ಇದೀಯಾ ಅಷ್ಟೇ ಅಂದ. ಪ್ರಶಾಂತ್ ಹತ್ರನೂ ಹೋಗೋಕ್ಕಾಗದೆ ಶರತ್ ಹತ್ರನೂ ಹೋಗೋಕ್ಕಾಗದೆ ಇಬ್ಬರ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾಳೆ ನಿತ್ಯ. ಈಗ ನೀವೇ ಹೇಳಿ, ನಿತ್ಯ ಇಷ್ಟೆಲ್ಲ ಅವಮಾನ ಆದಮೇಲೂ ಶರತ್ ಮನೇಲೇ ಇರಬೇಕಾ, ಇಲ್ಲ ದರಿದ್ರದೋಳು ಅನ್ಸ್ಕೊಂಡು ಈ ಮನೇಲಿ ಇರೋದು ಬೇಡ, ನನ್ನ ಅದೃಷ್ಟಲಕ್ಷ್ಮಿ ನೀನು, ನನ್ನ ಜೊತೆ ಇರು ಅಂತ ಕರೀತಾ ಇರೋ ಪ್ರಶಾಂತ್ ಮನೇಲಿರ್ಬೇಕಾ, ಯಾರ ಮನೇಲಿರಬೇಕು ಅಂತ ಕಮೆಂಟ್ ಮಾಡಿ ನೀವೇ ತಿಳಿಸಿ.